ಈ ನಮ್ದು ಶಿರಸಿ ಕಾ ಮಹಾರಾಜ, ಅಯ್ಯಪ್ಪ ನಗರ ಮಹಾರಾಜ್. ಅಣ್ಣ, ಯೂಟ್ಯೂಬ್ ನೋಡ್ತೀರಿ? ಯೂಟ್ಯೂಬ್ ನೋಡ್ತೀರಾ? ಗಣೇಶ್ MG vlog ಅಂತ ಐತೆ ನೋಡೋಣ. ಗಣೇಶ್ MG vlog ಅಂತಿದೆ, ನಾಳೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ದೇವ ಶ್ರೀ ಗಣೇಶ, ದೇವ ಶ್ರೀ ಗಣೇಶ, ದೇವ ಶ್ರೀ ಗಣೇಶ, ದೇವ ಶ್ರೀ ಗಣೇಶ, ದೇವ ಶ್ರೀ.
ಸಬ್ಸ್ಕ್ರೈಬ್ ಮಾಡಿಸ್ಕೋತಿದ್ದೇವೆ ಈಗ. ಇಲ್ಲ, ಸರ್ಚ್ ಹೊಡ್ಬಿಡೋಣ.
ನಾವು ಬರ್ಬೇಕು ನೋಡೋಣ.
ಏ, ನಿಮ್ ಫುಲ್ ಹಿಡಿತೀನಿ.
ನಾವು ಯಾರಪ್ಪ ಅಂತ ನಂದು.
ಅಯ್ಯಪ್ಪ ನಗರ, ಶಿರಸಿ ಕಾ ಮಹಾರಾಜ್.
ಸಿರ್ಸಿಕಾ ಮಹಾರಾಜ.
ಎಷ್ಟು ದಿನಕ್ಕೆ ಹೋಗುತ್ತಣ್ಣ ಅದು?
ಇದು 13ನೇ ದಿನ.
13 ದಿನ.
19ನೇ ತಾರೀಕು ಹೋಗುತ್ತೆ.
19ನೇ ತಾರೀಕು.
ಆರ್ಕೆಸ್ಟ್ರಾ ಇದೆ.
ಹಾಂ.
16ನೇ ತಾರೀಕಿಗೆ ಅಂತ ಅನ್ನ ಸಂತರ್ಪಣೆ ಮತ್ತೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಇದೆ.
ಹಾಂ.
ಬೆಳಗಾವಿಯಿಂದ SK system ಬರ್ತಾ ಐತಿ.
SK system ಬರ್ತಾ ಇದೆ.
ಸಿಸ್ಟಮ್ ಯಾವ ಥರ ಸಾಧ್ಯ ರೀ?
SK.
SK.
Belagavi.
ಸರಿ ಅಣ್ಣ, ವಿಡಿಯೋ ಬರುತ್ತೆ, ಶೇರ್
ಬೆಳಗಾವ್.
ಭಕ್ತಾದಿಗಳು
ಮಾಡ್ರಿ.
ಕರ್ನಾಟಕ ನಂಬರ್ 1.
ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ.
ಇದು ಹಾಕ್ಬೇಕಣ್ಣ ನೀವು.
ಏ, ಹಾಕ್ತೇನೆ ಬೈ.
ಯಾವ ಊರಣ್ಣ ನಿಮ್ದು?
ನಮ್ಮದು ಹುಬ್ಳಿ.
ಹುಬ್ಬಳ್ಳಿ ಎಲ್ಲ?
ಹುಬ್ಳಿ ದೇಶಪಾಂಡೆ ನಗರ. ಎಲ್ಲ ವಿಡಿಯೋ ಮಾಡಿದ್ದೆ ಸಿರ್ಸಿ ಒಳಗೆ, ಫಾಲ್ಸ್ ಎಲ್ಲ ಹೋಗಿದ್ವಿ. ಹಾಂ ಅಣ್ಣ.
ಇನ್ಸ್ಟಾಗ್ರಾಮ್ ಇಲ್ಲ?
ಇನ್ಸ್ಟಾಗ್ರಾಮ್ ಐತಿ.
ಇನ್ಸ್ಟಾಗ್ರಾಮ್
ಅದು ಸೇಮ್ ಗಣೇಶ್ MG vlog ಅಂತ.
ಫಾಲೋ ಕೊಟ್ಟು ಬಿಡೋಣ.
ಹ್ಞೂ.
ಫಾಲೋ ಕೊಟ್ಟು ಬಿಡು.
ಫಾಲೋ ಕೊಟ್ಟಣ, ಫಾಲೋ ತೊಗೊಂಬಿಡ.
ಇದು ಇವತ್ತು ಹಾಕಿದ್ ವಿಡಿಯೋ.
ನಮ್ದು ಮಾಡೋಣ ನಿಂಗೆ.
ಅಯ್ಯಪ್ಪ ನಗರ ಬಾಯ್ಸ್, ಶಿರಸಿ ಕಾ ರಾಜ.
ಚಾನೆಲ್ ಐತಲ್ಲ, ನಾವು ಮಾಡ್ತೀವಿ.
ವಿಡಿಯೋ ಮಾಡಿ.
ಅಣ್ಣ, ನಮ್ ಸಿಸ್ಟಮ್ ಹೋಗೋದಿನ ಮತ್ತೆಲ್ಲ ಮಾಡ್ಬೇಕಣ್ಣ.
ಇದು ಅಣ್ಣನ ಹೆಸರೇನು?
ಪರ್ಸನಲ್ ಆಗಿ ಕೊಡ್ಬೇಕಲ್ಲ.
ಹಾಲ್ ಹಾಲ್.
ನಾನು ಇದನ್ನು ಶೇರ್ ಮಾಡ್ತೀನಿ ನಮ್ಮ ಗ್ರೂಪಿಗೆ.
ಅದಿಯಲ್ಲ.
ನನಗೆ ಇದು ವಾಟ್ಸಪ್ ಕಳ್ಸೋಣ ಲಿಂಕ್.
ಲಿಂಕ್ ಎಲ್ಲ ಕಳಿಸ್ತಿರ್ತೀವಿ ನೋಡೋಣ ಇಲ್ಲಿ ಸಿಕ್ಕಾಪಟ್ಟೆ
ಹಾಂ, ಕಳ್ಸೋಣ.
ನಾನು.
ಯಾರು ನಿಮ್ದ?
ಇಲ್ಲಿ ಬಂದ್ಮೇಲೆ ಒಂದು ನಾಲ್ಕು ಸಬ್ಸ್ಕ್ರೈಬ್ ಆಗ.
19 ತಾರೀಕು ಬಾ ಅಣ್ಣ, ವಿಡಿಯೋ ಮಾಡಬೇಕ.
ಏ ಬರ್ತೇನೆ. ಇವ್ರ ನಂಬರ್ ಕೊಟ್ರು ತೋನು.
ನಿಮ್ಮ ಹುಡುಗರೆಲ್ಲ ನಿಮ್ ರಿಲಯನ್ಸ್ ಅಲ್ಲಿ ಇರ್ತೈತಿ ಮರಿ ಅವತ್ತಿನ ದಿನ ಎಲ್ಲ ನಮ್ಮ
ಹುಡುಗರು ಇರ್ತಾರ ಇಲ್ಲಿ.
ಪವನ್ ಚಂದಾವ್ರಿ.
ಪವನ್ ಚಂದ ಅವ್ರ ತಮ್ಮ ಅಲ್ಲಿ ಕುಂತಾನ ನೋಡಿ, ರಿಷಬ್ ಎಲ್ಲ.
ಅಣ್ಣ, ನಮ್ದು ಯೂಟ್ಯೂಬ್ ಚಾನಲ್ ಐತಿ, ವಿಡಿಯೋ ಮಾಡಿ ನಡೀತಲ್ಲ?
ಮಣ್ಣನ ದೇವಸ್ಥಾನ.
9611362194 ಅಲ್ಲ?
ಫಂಕ್ಷನ್ ಅದು ಇಟ್ಕೊಂಡಿಲ್ಲ?
ಹಾ, ಶನಿವಾರ ಉಂಟು.
ಶನಿವಾರ.
ಹಾ, ಶನಿವಾರ ಅನ್ನ ಸಂತರ್ಪಣೆ ಇದೆ.